ಯಾರಿರ್ಬೋದು? ಯಾರಿರ್ಬೋದು? ಹಾ, ಹಿರಿಯ ಮಗ. ಹಿರಿಯ ಮಗ ಸ್ಟೂಲ್ ಕೂತಿರ್ತಾನೆ. ಯಾಕೆ ಅಂತಂದ್ರೆ ಅದೇ ಕೋರ್ಟ್ನಲ್ಲಿ ಇವನು ಅಟೆಂಡರ್ ಆಗಿ ಅವನಿಗೆ ಗೌರ್ಮೆಂಟ್ ಪೋಸ್ಟ್ ಆಗಿರುತ್ತೆ. ಗೌರ್ಮೆಂಟ್ ಪೋಸ್ಟ್ನಲ್ಲಿ ಅಟೆಂಡರ್ ಆಗಿ ಆಗಿರುತ್ತೆ. ಬಟ್ ಇವನು ಡಿಸ್ಟ್ರಿಕ್ಟ್ ಇದರಲ್ಲಿ ಜಡ್ಜ್ ಆಗಿರ್ತಾನೆ. ಈ ರೀತಿಯಲ್ಲಿ ಅಂದರೆ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ, ಉದ್ದ ಇದೆ ಇದಕ್ಕೆ. ತಂದೆ ತಾಯಿಗಳಿಗೆ ಅವ್ರು ಹೇಳಿದ್ದಾರೆ ಪಾಲಿಸದೇ ಇರೋನು ಏನಾರ ಅಂತಂದರೆ ಅಟೆಂಡರ್ ಆಗ. ಇದರಿಂದ ನಾವೇನು ತಿಳ್ಕೊಬೋದು ಅಂತಂದ್ರೆ ತಂದೆ ತಾಯಿಗಳಿಗೆ ಗೌರವ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಅಸ್ತು ಸ್ವಾಗತಂ, ನಾನು ಅದಕ್ಕೆ ಅವಕಾಶ ಕೊಡ್ತಾ ಇದ್ದೀನಿ ಅಂತೇಳಿ ತಾಯಿಯಿಂದ ಹೇಳ್ತಾ ಇದ್ದಾರೆ. ಈಗ ಆಸನಂ, ನಾನು ನಿಮಗೆ ಸುಖಾಸನವನ್ನು ಅಂದರೆ ರತ್ನ ಸಿಂಹಾಸನವನ್ನೇ ನಾನು ಕೊಟ್ಟಿದ್ದೀನಿ, ಆ ಸಿಂಹಾಸನದಲ್ಲಿ ನೀವು ಕೂತ್ಕೊಳ್ಳಿ ಅಮ್ಮ ಅಂತೇಳಿ ಮಕ್ಕಳು ಹೇಳ್ತಾ ಇದ್ದಾರೆ. ಆಯಿತು, ನೀವು ಕೊಟ್ಟಿರೋ ಸಿಂಹಾಸನನೇ ನಾನು ರತ್ನ ಸಿಂಹಾಸನ ಅಂತ ತಿಳ್ಕೊಂಡು ಅದರಲ್ಲಿ ಕೂತ್ಕೊಂಡಿದ್ದೀನಿ ಅಂತೇಳಿ ತಾಯಿಂದ ಹೇಳ್ತಾ ಇದ್ದಾರೆ.
ಶ್ರೀ ಶಾರದಾ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವಂಥ AR Muniratnam PU ಕಾಲೇಜಿನಲ್ಲಿ ಈ ವರ್ಷದಲ್ಲಿ ಶುಭಮಸ್ತು 2025 ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಗುರುಗಳಾಗಿರುವಂಥ, ವೇದಗುರುಗಳಾಗಿರುವಂಥ ಶ್ರೀಧರ್ ಗುರೂಜಿಯವರು ಶ್ರೀ ಸತ್ಯಸಾಯಿ ಸಂಸ್ಥೆಯಿಂದ ಬಂದಿದ್ದರು. ಜೊತೆಯಲ್ಲಿ ರಿಟೈರ್ಡ್ ಹೆಡ್ ಮಾಸ್ಟರ್ ಆಗಿರುವಂಥ ರಾಮಮೂರ್ತಿ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮತ್ತು ಈ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ AR Muniratnam sir ಅವರು ಮತ್ತು ಕಾರ್ಯದರ್ಶಿಗಳಾಗಿರುವಂಥ ಶ್ರೀಕಾಂತ್ ಸರ್ ಅವರು ಕೂಡ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ವೈಶಿಷ್ಟ್ಯತೆ ಏನಂತ ಹೇಳಿದರೆ, ತಂದೆ ತಾಯಿಯ ಪಾದಪೂಜೆಯನ್ನು ಮಾಡುವುದು, ಮಾತಾಪಿತಾ ಪಾದಪೂಜೆಯನ್ನು ಮಾಡೋದ್ರ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳುವುದರ ಮುಖಾಂತರವಾಗಿ ಮಕ್ಕಳು ಮುಂಬರುವಂಥ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯನ್ನು ತೆಗೆದುಕೊಳ್ಳೋದಕ್ಕೆ ಅವರಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಜೊತೆಯಲ್ಲಿ ಈ ಒಂದು ಶಾರದಾ ವಿದ್ಯಾಸಂಸ್ಥೆ ಕಳೆದ 44 ವರ್ಷಗಳಿಂದ ಅನೇಕ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಧಾರೆ ಎರೆದು ಅನೇಕ ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳಲ್ಲಿ ಮತ್ತು ಅನೇಕ ಕಂಪನಿಗಳಲ್ಲಿ ಮತ್ತು ಅನೇಕ ಸಂಸ್ಥೆಗಳಲ್ಲಿ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದಾರೆ ಮತ್ತು ಸರ್ಕಾರಿ ಹುದ್ದೆಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಈ ವರ್ಷದಲ್ಲಿ ನಾವು ಸೈನ್ಸು, ಕಾಮರ್ಸು ಮತ್ತು ಆರ್ಟ್ಸ್ ವಿಭಾಗದಲ್ಲಿ ವಿಶೇಷವಾದಂಥ ನಾವು ತರಗತಿಗಳನ್ನು ತೆಗೆದುಕೊಂಡು ಅವರಿಗೆ ವಿಶೇಷವಾದಂಥ ಬೋಧನೆಯನ್ನು ಮಾಡಿ ಸೈನ್ಸ್ಗೆ ಸಂಬಂಧಪಟ್ಟಂತೆ ನೀಟು ಮತ್ತು JEEಗೆ ಸಂಬಂಧಪಟ್ಟಂತೆ ತರಬೇತಿಯನ್ನು ನೀಡಿ ಈಗಾಗಲೇ JEE ಎಕ್ಸಾಮನ್ನು ತೆಗೆದುಕೊಂಡಿದ್ದಾರೆ ಮತ್ತು ನೀಟ್ ಎಕ್ಸಾಮ್ ಕೂಡ ತಗೊತಾರೆ. CET ಮತ್ತು ಮುಂಬರುವಂಥ ಎಲ್ಲ ಎಕ್ಸಾಮ್ಗಳಲ್ಲಿ ನಮ್ಮ ಮಕ್ಕಳು ಅತ್ಯುತ್ತಮವಾದಂಥ ಫಲಿತಾಂಶವನ್ನು ನೀಡ್ತಾರೆ. ಸೊ ಈ ಶಿಡ್ಲಘಟ್ಟದಲ್ಲಿ ಕಡಿಮೆ ದರದಲ್ಲಿ ಹೆಚ್ಚಿಗೆ ಏನು ಉತ್ತಮವಾದಂಥ ಶಿಕ್ಷಣವನ್ನು ನೀಡುವಂಥ ಒಂದು ವಿದ್ಯಾಸಂಸ್ಥೆಯಾಗಿ ಶ್ರೀ ಶಾರದಾ ವಿದ್ಯಾಸಂಸ್ಥೆ ಹೊರಹೊಮ್ತಾ ಇದೆ. ಹಾಗಾಗಿ ಎಲ್ಲ ಪೋಷಕರು, ಎಲ್ಲ ಈ ಭಾಗದ ವಿದ್ಯಾವಂತರು ಕೂಡ ಇಲ್ಲಿ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಸಹಕಾರ ಪ್ರೋತ್ಸಾಹದೊಂದಿಗೆ ಈ ಸಂಸ್ಥೆಯನ್ನು ಬೆಳೆಸುವ ಕಾರ್ಯದಲ್ಲಿ ನಾವೆಲ್ಲ.